ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಕರ್ಬೂಜ ಹಣ್ಣಿಂದ ಜ್ಯೂಸ್ ಮಾಡೋದನ್ನು ನೋಡೋಣ್ರಿ. ಬ್ಯಾಸಿಗೆ ಕಾಲದಾಗ ಎಂಕ್ರೂ ತಂಪು ತಂಪಾಗಿ ಏನಾರ ಕುಡಿಬೇಕನ್ಸಿದ್ರೆ ಈ ಒಂದು ಕರ್ಬೂಜ ಹಣ್ಣಿನ ಜ್ಯೂಸನ್ನು ಒಮ್ಮೆ ಮಾಡಿ ಕುಡೀರಿ. ನಾ ಯಾವ ರೀತಿ ಮಾಡ್ಯಲ್ಲ ಆ ರೀತಿ ಭಾರಿ ಟೇಸ್ಟಿ ಅಂದ್ರೆ ಭಾರಿ ಟೇಸ್ಟಿ ಆಕೈತಿ ಇದು. ಮತ್ತು ಹೆಲ್ದಿನೂ ಕೂಡ ಹೌದು, ಮತ್ತು ತಂಪು ಕೂಡ ಇರ್ತೈತೆ ರೀ ದೇಹವನ್ನಿದು, ಅಷ್ಟು ಹೆಲ್ದಿಯಾಗಿರ್ತೈತಿ. ಬರ್ರಿ ಇದು ಕರ್ಬೂಜ ಹಣ್ಣಿನ ಜ್ಯೂಸನ್ನು ಒಂದು ಡಿಫ್ರೆಂಟಾಗಿ ಯಾವ ರೀತಿ ಮಾಡ್ಬೋದು ಅಂತ ಬೇಸಿಗೆ ಕಾಲಕ್ಕೆ ನೋಡ್ಕೊತ ಹೋಗೋಣ್ರಿ. ಮೊದ್ಲೇಕ್ರಿ ನಾವೇನು ಮಾಡ್ಬೇಕಂತಂದ್ರೆ ಈ ಸಾಬುದಾನ ನೋಡ್ರಿ, ಇವು ಒಂದು ಕಾಲು ಕಪ್ ಆಗೋಷ್ಟು ಸಾಬುದಾನೆ ತೊಗೊಂಡೇನಿ. ಈಗ ತೋರ್ಸಾಕಂತೆಲ್ಲ ಇದಕ್ಕಿಂತ ಸಣ್ಣ ಸುಧಾ ಸಿಗ್ತಾವ್ರಿ ಇವು ಸಾಬುದಾನೆ, ಅವನ್ನಾರ ತೊಗೋಬೋದು, ಇಲ್ಲಂದ್ರೆ ಈ ರೀತಿ ದಪ್ಪ ಅಂತಾದರೂ ತೊಗೋಬೋದು ನೀವು. ಈಗ ಇದನ್ನ ನೀರು ಹಾಕಿ ಒಂದು 3ರಿಂದ 4 ತಾಸು ನೆನೆ ಹಾಕಿ ಇಟ್ಬಿಡೋಣ್ರಿ. ಸ್ವಲ್ಪ ನೆನಿಬೇಕ್ರಿ ಇವಾಗ ಸಾಬುದಾನ. ಈಗ ಮುಚ್ಚಿಟ್ಬಿಡೋಣ್ರಿ ಒಂದು 3ರಿಂದ 4 ತಾಸು ಅದನ್ನ ನೆನೆಯಾಕ. ಇಲ್ಲಿ ನೋಡ್ರಿ, ಇದು ಕಾಮ್ ಕಸ್ತೂರಿ ಬೀಜ ರೀ ಇದು. ಇದನ್ನು ಕೂಡ ನಾವು ನೀರು ಹಾಕಿ ಇದನ್ನು ಕೂಡ ಒಂದು 3ರಿಂದ 4 ತಾಸು ನೆನೆ ಹಾಕಿ ಬಿಟ್ಬಿಡೋಣ್ರಿ. ಇವೆಲ್ಲ ಮೊದ್ಲೇಕ್ನ ರೆಡಿ ಮಾಡಿ ಇಟ್ಕೋಬೇಕಾಕತ್ರಿ ನಾವು ಕರ್ಬೂಜನ ಜ್ಯೂಸ್ ಮಾಡ್ಕೋಬೇಕಾದ್ರೆ. ಇವ ನೋಡ್ರಿ ಕಾಮ್ ಕಸ್ತೂರಿ ಬೀಜ, ಇವು ಸಬ್ಜಾ ಸೀಡುನು ಅಂತಾರೆ ಇವಕ್ಕೆ. ಈಗ ಇದು ನೀರು ಹಾಕಿ ಇದನ್ನು ಕೂಡ 3ರಿಂದ 4 ತಾಸು ನೆನೆ ಹಾಕಿ ಬಿಟ್ಬಿಡೋಣ್ರಿ. ಈಗ ನೋಡ್ರಿ ನೀರು ಹಾಕಿ ನಾನು ಬಿಟ್ನೀಗ ಒಂದು 3ರಿಂದ 4 ತಾಸು ಬಿಟ್ಟು ಬಿಡ್ತೇನೆ ರೀ. ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡಿಗೆ ಇಟ್ಕೊಂಬಿಡೋಣ ಮುಚ್ಚಿ. ಈಗ ನೋಡ್ರಿ ಈಗ 3ರಿಂದ 4 ತಾಸು ಆಗೈತಿ. ಇವಾಗ ಸಾಬುದಾನ ಕೂಡ ನೀಟಾಗಿ ನೆಂದೈತ್ರಿ. ಇವಾಗ ನೋಡ್ರಿ ಎಷ್ಟು ದಪ್ಪನೂ ಆಗ್ಯಾವವು, ಚಲೋ ತಂಗ ನೆಂದಾವು. ಈತು ನೋಡ್ರಿ ಒಂದು ತೋರ್ಸಾಕುಂತೀನಿ, ಈ ರೀತಿ ಪ್ರೆಸ್ ಮಾಡಿ ನೆಂದೈತ್ರಿ ಇವಾಗ ಇದು. ಈಗ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ನೀರು ಬಸದ್ ಬಿಡೋಣ ಅವನ್ನ. ಇಲ್ಲಿ ನೋಡ್ರಿ ಇವಾಗ ಕಾಮ್ ಕಸ್ತೂರಿ ಬೀಜನೂ ಕೂಡ ನೀಟಾಗಿ ಎಷ್ಟು ಚಂದಾಗಿ ಉಬ್ಬ್ಯಾವ್ರಿ ಅವು, ನೀಟಾಗಿ ಅವು ಕೂಡ ನೆಂದಾವ್ರಿ. ಈಗ ಇದನ್ನು ಕೂಡ ಸೈಡಿಗೆ ಇಟ್ಕೊಂಬಿಡೋಣ. ಈಗ ನೋಡ್ರಿ ನೆಕ್ಸ್ಟ್ ಹಾಲು ತೊಗೊಂಡೇನಿ ನೋಡ್ರಿ. ಇಲ್ಲಿ ಒಂದು 3/4 ಕಪ್ ಆಗೋಷ್ಟು ಹಾಲು ತೊಗೊಂಡೇನಿ. ಈಗ ಇದಕ್ಕೆ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ ನಾನೀಗ. ಈಗ ವೆನಿಲಾ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡು ನೋಡ್ರಿ. ಈಗ 2 ಚಮಚ ಹಾಕ್ಕೊಂಡು ನಾನು 3/4 ಕಪ್ಪು ಹಾಲಿಗೆ ಒಂದು 2 ಚಮಚ ನಾನು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ನೋಡ್ರಿ. ಈಗ ನೀಟಾಗಿ ಗಂಟಿಲ್ದಂಗೆ ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ತೇನೆ ರೀ. ಇವಾಗ ನೋಡ್ರಿ ಗ್ಯಾಸಿನ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ನೀರು ಹಾಕೀನಿ ರೀ. ಈಗ ನೀರು ಹಾಕಿ ಅದನ್ನ ಕುದಿ ಹಾಕ್ಬಿಟ್ಟೇನಿ ರೀ. ನೀರು ಚಲೋ ತಂಗ ಕುದಿಬೇಕ್ರಿ. ಅದು ಕುದಿ ಮುಂದೆ ನಾವೇನು ನೆನೆಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಸಾಬುದಾನನ ಹಾಕ್ಕೊಂಬಿಡೋಣ ರೀ. ಹಾಕಿ ಇದನ್ನ ಒಂದು 5 ನಿಮಿಷ ನಾವು ಕುದಿಸ್ಕೋಬೇಕಾಕತಿ. ಇದು ಟ್ರಾನ್ಸ್ಪರೆಂಟ್ ಆಗ್ಬೇಕ್ರಿ ಇದು ಸಾಬುದಾನ, ಅಲ್ಲಿ ತನಕನೂ ಕುದಿಸ್ಕೋಬೇಕಾಕತಿ. ನೋಡ್ಕೊಂತನೇ ಇರಬೇಕು, ಇಲ್ಲಿಕ ಒಮ್ಮೆಗೆನ ಕುದ್ದು ಅದು ನೀರು ಆಗ್ಬಿಡ್ತೈತೆ ಅದು. ಹೀಗಾಗಿ ನೋಡ್ಕೊಂತನೇ ಇರಬೇಕು. ಒಂದು 5 ನಿಮಿಷ ಕುದಿಸ್ಕೊಂಬಿಟ್ರೆ ಸಾಕು. ಈಗ ನೋಡ್ರಿ ಸಾಬುದಾನ ಕೂಡ ನೀಟಾಗಿ ಕುದ್ದೈತಿ, ಅದನ್ನು ಕೂಡ ಸೈಡಿಗೆ ಇಟ್ಕೊಂಡ್ಬಿಟ್ಟು ನಾನು. ಇವಾಗ ನೋಡ್ರಿ ಒಂದು ಬಾಳ್ಗೆ ತೊಗೊಂಡೇನಿ. ಬಾಳ್ಗೆ ತೊಗೊಂಡು ಅದಕ್ಕೆ ಹಾಲು ಹಾಕ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ 2 ಕಪ್ ಆಗೋಷ್ಟು ಹಾಲು ಹಾಕ್ಕೊಂಡು ಹಾಲು ಚಲೋ ತಂಗನ ಸ್ವಲ್ಪ ಬಿಸಿ ಆಗ್ಬೇಕ್ರಿ. ಇವಾಗ ಜೋರು ಉರಿ ಇಟ್ಟ ಇದನ್ನ ಬಿಸಿ ಮಾಡ್ಕೋಬೇಕ್ರಿ. ಇವಾಗ ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ತಳ ಹಿಡಿಬಾರ್ದಲ್ಲ, ಹೀಗಾಗಿ ಇವಾಗ ಸಕ್ಕರೆ ಹಾಕ್ಕೊಂಡು ನೋಡ್ರಿ, ನಾನಿಲ್ಲೇ ಒಂದು 1/4 ಕಪ್ ಆಗೋಷ್ಟು ನಾಷ್ಟ ಸಕ್ಕರೆ ಹಾಕ್ಕೊಂಡು, ಯಾಕಂತಂದ್ರೆ ಕರ್ಬೂಜನ ಸ್ವಲ್ಪ ಸ್ವೀಟಿನ ಮ್ಯಾಗ ಇರ್ತೈತೆ ರೀ ಅದು. ಹೀಗಾಗಿ ನಾನು ಭಾಳ ಹಾಕೊಳ್ಳ. ನೀವು ಇದಕ್ಕಿಂತ ಹೆಚ್ಚಿಗೆ ಬೇಕಂದ್ರೂ ನೀವು ಸಕ್ಕರೆ ಹಾಕ್ಕೋಬೋದು. ನಾ ಇಲ್ಲೇ 1/4 ಕಪ್ ಆಗೋಷ್ಟು ಸಕ್ಕರೆ ಹಾಕ್ಯಾನಿ. ಹಾಕಿ ಇದನ್ನ ಚಲೋ ಹೊತ್ತಂಗೆ ಕುದ್ಸಾಕುಂತೇನೆ ನೋಡ್ರಿ ಹಾಲನ್ನು. ಹಾಲು ಕೂಡ ನೀಟಾಗಿ ಕುದಿಯಾಕುಂತೈತಿ. ಇವಾಗ ನಾವು ಕಸ್ಟರ್ಡ್ ಪೌಡ್ರ್ ಏನು ಕಲಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡು ಇವಾಗ ಉರಿಯನ್ನು ಸಣ್ಣ ಮಾಡ್ಕೋಬೇಕಾಕತ್ರಿ. ನಾವು ಉರಿ ಸಣ್ಣ ಮಾಡಿಕೊಂಡು ಗಂಟಿಲ್ದಂಗೆ ನೀಟಾಗಿ ಒಂದು 5 ನಿಮಿಷ ಕುದಿಸ್ಕೋಬೇಕಾಕತ್ರಿ ಇದು. ಈಗ ನೋಡಿರಿ ತಳ ಒಮ್ಮೊಮ್ಮೆ ಹೊತ್ತೋಗೋ ಚಾನ್ಸಸ್ ಇರುತ್ತಲ್ಲ, ಹೀಗಾಗಿ ಆದಷ್ಟು ಸಣ್ಣ ಉರಿಯಾಗ ಗಂಟಿಲ್ದಂಗೆ ಇದನ್ನು ಒಂದು ಕುದಿ ಕುದಿಸ್ಕೋಬೇಕಾಕತ್ರಿ. ಭಾಳೇನು ಕುದ್ಸೋಕೆ ಹೋಗ್ಬಾರ್ದು, ಒಂದು 5 ನಿಮಿಷ ಕುದ್ದು ಬಿಟ್ರೆ ಸಾಕಿದ್ನ. ಯಾಕಂದ್ರೆ ಇದನ್ನ ಎಲ್ಲ ಆರಿಸ್ಬೇಕ್ರಿ ನಾವು, ಯಾಕಂದ್ರೆ ತಂಪಾಗಿ ಇರಬೇಕಲ್ಲ ಕರ್ಬೂಜನ ಜ್ಯೂಸ್ ಮಾಡ್ಕೋಬೇಕಾದ್ರೆ, ಹಿಂಗಾಗಿ ಇದನ್ನ ಆರಿಸ್ಬೇಕಾಕೈತಿ ನಾವು. ಆಮೇಲೆ ಈಗ ನೋಡಿರಿ 1 ನಿಮಿಷ ಕುದ್ದಿದ್ದು ಆಯ್ತು. ಇವಾಗಿದು ಈ ರೀತಿ ನೋಡಿರಿ, ಇಷ್ಟು ಲಿಕ್ವಿಡ್ ಇದ್ರೆ ಸಾಕು ನಮ್ಗೆ. ಆಮೇಲೆ ಸ್ವಲ್ಪ ಗಟ್ಟಿನೂ ಆಕೈತೆ ರೀ ಇದು. ಈಗ ಇಷ್ಟು ನೀರು ಕಾಣ್ತೈತಲ್ಲ, ಸ್ವಲ್ಪ ಗಟ್ಟಿ ಆಕೈತೆ ರೀ ಆಮೇಲೆ ಇದು. ಈಗ ಕುದ್ದದ್ದಾಯ್ತು ನೋಡಿರಿ. ಇವಾಗ ಒಂದು 5 ನಿಮಿಷ ಇದನ್ನ ಕುದಿಸ್ಕೋಬೇಕಾಕೈತಿ. ಈಗ ಇದನ್ನ ಆರಕ್ಕೆ ಬಿಟ್ಬಿಡೋಣ್ರಿ. ಇದನ್ನ ಹಾಲನ್ನು ಆರಿದ ಮೇಲೆ ನಾವು ಎಲ್ಲ ಪದಾರ್ಥಗಳನ್ನ ಹಾಕ್ಬೇಕಾಕೈತೆ ನೋಡಿರಿ. ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ್ರಿ, ಅದನ್ನ ಸ್ವಲ್ಪ ತಂಪಾಗಲಿ ಅದು. ಈಗ ನೋಡಿರಿ ಕರ್ಬೂಜ ಅಂತ ತೊಗೊಂಡೇನಿ ನಾನಿಲ್ಲೇ. ಒಂದು ದೊಡ್ಡ ಗಾತ್ರದ ಕರ್ಬೂಜನ ನಾನು ತೊಗೊಂಡೇನಿಲ್ಲೇ. ಸ್ವಲ್ಪ ಹಣ್ಣಾಗೈತೆ ಅದು. ಈಗ ಇದನ್ನ ಕಟ್ ಮಾಡ್ಕೊಂಬಿಡೋಣ್ರಿ. ಕಟ್ ಮಾಡಿಕೊಂಡು ಇದನ್ನು ಮಿಕ್ಸಿ ಒಳಗೆ ಹಾಕಿ ಇದನ್ನ ಸ್ವಲ್ಪ ಜ್ಯೂಸ್ ಮಾಡ್ಕೋಬೇಕಾಕೈತಿ. ಈಗ ಬೀಜ ಎಲ್ಲ ತೊಕ್ಕೊಂಡು ನೀಟಾಗಿ ಮ್ಯಾಗಿನ ಸಿಪ್ಪೆ ತೊಗೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ 2 ಭಾಗ ಮಾಡಿದ್ ನಾನು. ಈಗ ಬೀಜ ತೊಗೊಂಬಿಡ್ತೀನಿ. ಬೀಜ ತೊಕ್ಕೊಂಡು ಇದನ್ನ ಆದಷ್ಟು ಸ್ವಲ್ಪ ದೊಡ್ಡ ಸೈಜನ್ನು ಕಟ್ ಮಾಡ್ಕೊಂಬಿಡೋಣ್ರಿ. ಯಾಕಂದ್ರೆ ಮಿಕ್ಸಿ ಒಳಗೆ ಹಾಕಿ ನಾವು ಜ್ಯೂಸ್ ಮಾಡೋದ್ರಿಂದ ಭಾಳ ಏನು ಸಣ್ಣ ಮಾಡ್ಕೋದೇನು ಬೇಡ. ಈ ಮೇಲಿನ ಸಿಪ್ಪೆನ ನೀಟಾಗಿ ತಗೊಂಬಿಡೋಣ್ರಿ ನಾವು. ಈಗ ನೋಡಿರಿ ಮೇಲಿನ ಸಿಪ್ಪೆ ನೀಟಾಗಿ ತಗೊಂಡಿದ್ದ ಆಯ್ತು. ಇವಾಗ ಈಗ ಇದನ್ನ ದೊಡ್ಡ ದೊಡ್ಡ ಸೈಜ್ ಮಾಡ್ಕೊಳ, ದೊಡ್ಡ ದೊಡ್ಡ ಸೈಜ್ ಮಾಡಿಕೊಂಡು ಮಿಕ್ಸಿ ಒಳಗೆ ಹಾಕ್ಕೊಂಬಿಡೋಣ್ರಿ. ಭಾಳ ಸಣ್ಣ ಮಾಡ್ಕೋಕೆ ಹೋಗ್ಬೇಡ್ರಿ, ನಡಿತೈತಿ. ಮಿಕ್ಸಿ ಒಳಗೆ ಸಣ್ಣಾಗಿ ಬರ್ತೈತೆ ಅದು. ಹಿಂಗಾಗಿ ಆದಷ್ಟು ದೊಡ್ಡವ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ ಮಾಡ್ಕೊಂಡಿದ್ದ ಆಯ್ತವ. ಇದನ್ನು ಇಷ್ಟು ಹಣ್ಣನ್ನು ನಾವು ಸ್ವಲ್ಪ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈ ಹಣ್ಣು ಯಾಕಂತಂದ್ರೆ ಇದನ್ನ ಸಣ್ಣಗೆ ಕಟ್ ಮಾಡ್ಕೋಬೇಕಾಕೈತಿ, ಆಮೇಲೆ ಕಟ್ ಮಾಡ್ಕೊಂಡ್ರಿ. ಈಗ ಮೊದ್ಲು ಜ್ಯೂಸ್ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ಈಗ ಕರ್ಬೂಜನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನ ಸಣ್ಣಗೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಬಂದ್ಬಿಡ್ತೀನಿ ರೀ. ಇವಾಗ ಜ್ಯೂಸ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಈಗ ಆಯ್ತು ನೋಡ್ರಿ. ಇವಾಗ ನೀಟಾಗಿ ಇದ್ರಾಗ ಏನು ಸೇರಿಸಿಲ್ಲ, ಬರೀ ಹಣ್ಣು ಒಂದೇ ಐತ್ರಿ ಇವಾಗ. ಈಗ ನೋಡ್ರಿ ಇಷ್ಟ ಆಗೈತಿ. ಇವಾಗ ಇದನ್ನ ಸೈಡಿಗೆ ಇಟ್ಕೊಂಡ್ಬಿಡೋಣ್ರಿ. ಇವಾಗ ಮಿಕ್ಸಿ ಮಾಡಿದಂಥ ಕರ್ಬೂಜನ ಜ್ಯೂಸನ್ನು ಈಗ ನೋಡ್ರಿ ಸೈಡಿಗೆ ಇಟ್ಕೊಂಡಿದ್ದೀವಲ್ಲ ಒಂದು ಪೀಸನ್ನು, ಈಗ ಇದನ್ನು ಸಣ್ಣ ಕಟ್ ಮಾಡ್ಕೊಂಡ್ರಿ ಇದನ್ನ. ಆಮೇಲೆ ನಾವೇನು ಕಲಿಸ್ತೇವಲ್ಲ ಜ್ಯೂಸ್ ಮಾಡ್ಕೋಬೇಕಾದ್ರೆ ಇವನ್ನ ಹಾಕ್ಕೊಂಡ್ರೆ ನಡಕ ಒಂದೊಂದು ಈ ರೀತಿ ಬಂದ್ರೆ ರುಚಿ ಅನ್ನಿಸ್ತೈತ್ರಿ ಕರ್ಬೂಜನ ಪೀಸ್. ಈಗ ನೋಡ್ರಿ ಸಣ್ಣಗೆ ನೋಡ್ರಿ ಇದಕ್ಕೆ ಸಣ್ಣಗೆ ಆದಷ್ಟು ಸಣ್ಣಗನ ಕಟ್ ಮಾಡ್ಕೊಂಡೆ ನಾನು ಇಲ್ಲಿಗ ಈ ರೀತಿ. ಇದನ್ನು ಕೂಡ ಸೈಡಿಗೆ ಇಟ್ಕೊಂಡ್ಬಿಡೋಣ್ರಿ. ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಇಲ್ಲೇ ಕಸ್ಟರ್ಡ್ ಹಾಲು ಕೂಡ ನೀಟಾಗಿ ಆರೈತೆ ನೋಡ್ರಿ. ಇವಾಗ ಇಷ್ಟು ಆರಿದ ಮೇಲೆ ಎಲ್ಲನೂ ಹಾಕೋಬೇಕಾಕೈತೆ ನಾವು.
ಇನ್ನು ನೋಡಿರಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು, ತಣ್ಣಗೂ ಕೂಡ ಆಗೈತೆ ರೀ. ಇವಾಗ ಈ ಕಡೆ ನೋಡಿರಿ ನಾವು ಸಾಬುದಾನ ಏನು ಕುದಿಸ್ಕೊಂಡಿರೋದೆಲ್ಲ ಅದು ಕೂಡ ಅಂದ್ರೆ ತಣ್ಣಗಾಗೈತಿ, ಅದು ಸುಧಾ ಗಟ್ಟಿ ಆಗೈತೆ ರೀ. ಇವಾಗ ಅದನ್ನು ಕೂಡ ಈಗ ಸೈಡ್ ಇಟ್ಕೊಣ. ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಜ್ಯೂಸು ರೆಡಿ ಆದಂಗೆ ಆಯ್ತು ನೋಡಿರಿ. ಬೇಸಿಗೆ ಕಾಲ ಎಂಕರು ತಂಪು ತಂಪಾಗಿ ಏನರ ಕುಡಿಬೇಕನ್ಸಿದ್ರೆ ಈ ಒಂದು ಕಸ್ಟರ್ಡ್ ಪೌಡ್ರ್ ಹಾಕಿ ಮಾಡಿದಂಥ ಕರ್ಬೂಜಿನ ಜ್ಯೂಸ ನೀವು ಕೂಡ ಒಮ್ಮೆ ಮಾಡಿ ಕುಡೀರಿ. ಈಗ ನೋಡಿರಿ ಒಂದು ಪಾತ್ರೆಗೆ ಬೇರೆ ಪಾತ್ರೆಗೆ ಸೇರಿಸ್ಕೊಂಡೆ ನಾನೀಗ ಕಸ್ಟರ್ಡ್ ಹಾಲನ್ನು. ಈಗ ಅದಕ್ಕೆ ಜ್ಯೂಸನ್ನು ಸೇರಿಸ್ಕೊತೇನೆ. ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಜ್ಯೂಸನ್ನು ಹಾಕ್ಕೊಂಡು ನೋಡ್ರಿ ಇಲ್ಲಿ. ಇವಾಗ ನಾನು ಸಾಬುದಾನ ಹಾಕ್ಕೊಂತೇನೆ ನೋಡಿರಿ. ಇವಾಗ ಈಗ ಒಂದು 2 ಚಮಚ ಆಗೋಷ್ಟು ಸಾಬುದಾನ ಹಾಕ್ಕೊಂಡು ನೋಡ್ರಿ ಇಲ್ಲಿ. ಈಗ ಕಾಮ್ ಕಸ್ತೂರಿ ಬೀಜ ಹಾಕ್ಕೊಂತೇನೆ ನೋಡ್ರಿ. ಈಗ ಸಬ್ಜಾ ಸೀಡ್ ಹಾಕ್ಕೊಂತೇನೆ. ಈಗ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು, ರುಚಿನ ಅನಿಸುತ್ತೆ ಇದು ಎಷ್ಟು ಹಾಕ್ಕೊಂಡ್ರು ಬಾಯಾಗದ ಕುಡಿ ಮುಂದೆ. ಈಗ ನೋಡಿರಿ ಸಬ್ಜಾ ಸೀಡ್ ಹಾಕ್ಕೊಂಡು ನಾನು ಕಾಮ್ ಕಸ್ತೂರಿ ಬೀಜ ಹಾಕ್ಕೊಂಡು ಈಗ ಅದಂತರ ಸಣ್ಣಗೇನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಕರ್ಬೂಜ ಹಣ್ಣಿನ ಪೀಸನ್ನು ಹಾಕ್ಕೊಂಡು ನೋಡಿರಿ. ಇವಾಗ ನಾನು ಗೋಡಂಬಿ ಹಾಕ್ಕೊತೇನೆ ರೀ. ಈಗ ಇದನ್ನು ಕೂಡ ಸಣ್ಣ ಕಟ್ ಮಾಡ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡು ನೋಡಿರಿ. ಇವಾಗ ಇದಾದ ನಂತರ ನಾವು ಬಾದಾಮಿನೂ ಕೂಡ ಹಾಕ್ಕೋಬೇಕಾಗೈತಿ, ಅದನ್ನು ಕೂಡ ಸಣ್ಣ ಕಟ್ ಮಾಡ್ಕೊಂಡಿದ್ನಿ ನಾನು, ಅದನ್ನು ಕೂಡ ಹಾಕ್ಕೊಂಡು ನೋಡಿರಿ. ಗೋಡಂಬಿ ಬಾದಾಮಿನ ಆದಷ್ಟು ಸಣ್ಣ ಪೀಸ್ ಮಾಡಿ ಹಾಕ್ಕೋಬೇಕು, ಲಾಸ್ಟಿಗೆ ಹಾಕ್ಕೋಬೇಕು ರೀ. ಮೊದಲು ಹಾಕ್ಕೊಂಬಿಟ್ರೆ ಸ್ವಲ್ಪ ಸ್ವಲ್ಪ ಸಾಫ್ಟ್ ಆಗಿಬಿಡ್ತಾವೆ. ಇನ್ನೇನು ಸರ್ವ್ ಮಾಡ್ಕೋಬೇಕಂತಂದಾಗ ಇವನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಕತ್ತೆ ನೋಡ್ರಿ. ಇದನ್ನ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ನೀಟಾಗಿ ಎಲ್ಲ ಕಡೆನೂ. ಇದನ್ನ ಈ ರೀತಿ ನೋಡ್ರಿ, ನೋಡಾಕನ ಎಷ್ಟು ಚಂದ ಅನಿಸ್ತೈತಿ. ಇದನ್ನ ಫ್ರಿಜ್ನಾಗ ಇಟ್ಟು ಕುಡಿದ್ರು ನಡಿತೈತಿ, ಹಾಗೇನೂ ಕೂಡ ತಂಪಾಗಿರ್ತಲ್ಲ ಇದನ್ನ ಕುಡಿಬೋದು ನೋಡ್ರಿ. ಫ್ರಿಜ್ನಾಗ ಇಟ್ಟು ಕುಡಿದ್ರಂಕರು ಇನ್ನೂ ಸ್ವಲ್ಪ ತಂಪು ತಂಪಾಗಿರುತ್ತಲ್ಲ, ಇನ್ನೂ ಟೇಸ್ಟ್ ಆಕೈತಿ ಅದು. ಈಗ ನೋಡ್ರಿ ಸರ್ವ್ ಮಾಡ್ಕೊಂಬಿಡೋಣ್ರಿ. ಈಗ ನಾವು ಈಗ ನೋಡ್ರಿ ಈಗ ಎಲ್ಲಕ್ಕೂ ಸರ್ವ್ ಮಾಡ್ಕೊಕುಂತೇನೆ ನಾನು. ಈ ರೀತಿ ಬೇಸಿಗೆ ಕಾಲದಾಗ ಅಂಕರ್ನು ಏನಾದರೂ ಕುಡಿಬೇಕಂತ ಅನ್ಸಿದಾಗ ತಂಪು ತಂಪಾಗಿ ನಾ ಯಾವ ರೀತಿ ಮಾಡಿಲ್ಲ ಆ ರೀತಿಯ ಕರ್ಬೂಜ ಹಣ್ಣಿನ ಜ್ಯೂಸನ್ನು ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ರೆಸಿಪಿನ ನೋಡಿಕೊಂಡು ನೀವು ಕೂಡ ಒಮ್ಮೆ ಮಾಡಿಕೊಂಡು ಬೇಸಿಗೆ ಕಾಲದಾಗ ಈ ಒಂದು ರೆಸಿಪಿನ ಕುಡೀರಿ. ಮತ್ತು ಬಂದವರಿಗೆಲ್ಲನೂ ಮಾಡಿ ಈ ರೀತಿಯ ಜ್ಯೂಸನ್ನು ಒಮ್ಮೆ ಕೊಡ್ರಿ, ಅವರು ಕೂಡ ಇಷ್ಟಪಟ್ಟನ ಕುಡಿತಾರೆ. ಬೇಸಿಗೆ ಒಳಗೆ ಅಂಕರು ತಂಪು ತಂಪಾಗಿ ಏನಾರು ಕುಡಿಬೇಕಂತ ಎಲ್ಲರಿಗೂ ಅನಿಸ್ತೈತಿ. ಆವಾಗ ಈ ಒಂದು ಕರ್ಬೂಜ ಹಣ್ಣಿನ ಜ್ಯೂಸನ್ನು ನೀವು ಕೂಡ ಒಮ್ಮೆ ಮಾಡಿ ಎಲ್ಲರಿಗೂ ಕೂಡ ಸರ್ವ್ ಮಾಡಿರಿ. ನೀವು ಕೂಡ ಒಮ್ಮೆ ರುಚಿ ನೋಡಿರಿ. ಅಷ್ಟು ಹೆಲ್ದಿ ಆದಂಥ ರೆಸಿಪಿನ ಹೌದು. ಎಲ್ಲ ತಂಪಾಗುವಂಥ ಪದಾರ್ಥಗಳನ್ನ ಹಾಕಿ ನಾನು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋದ್ರಿಂದ ಇದು ಭಾಳ ತಂಪನ್ನು ಕೂಡ ಹೌದು. ಇವಾಗ ನೋಡಿರಿ ಎಲ್ಲನೂ ಹಾಕಿದ್ದಾಯ್ತು. ಇವಾಗ ಈ ಕರ್ಬೂಜ ಹಣ್ಣಿಂದ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕೋಕುಂತೇನೆ ನೋಡ್ರಿ. ಇವಾಗ ಸರ್ವ್ ಮಾಡ್ಬೇಕು ಅಂದಾಗನ ಇವೆಲ್ಲ ಪದಾರ್ಥನ ಹಾಕಿಕೊಟ್ರೆ ಇನ್ನೂ ರುಚಿ ಹೆಚ್ಚಿಗೆ ಆಕೈತೆ ನೋಡ್ರಿ ಕರ್ಬೂಜ ಹಣ್ಣಿಂದ ಜ್ಯೂಸು. ಇವಾಗ ನೋಡ್ರಿ ಡ್ರೈ ಫ್ರೂಟ್ಸ್ ಹಾಕಾಕುಂತೇನೆ. ಇಲ್ಲಿ ಗೋಡಂಬಿ ಬಾದಾಮಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅವನ್ನ ಹಾಕೊಂತೇನೆ ನೋಡ್ರಿ. ಇವಾಗ ಮೇಲ್ಗಡೆ ಎಷ್ಟು ಹಾಕ್ಕೊಂಡ್ರೂ ರುಚಿ ಆಕೈತ್ರಿ ಇದು ಡ್ರೈ ಫ್ರೂಟ್ಸು. ಈಗ ಡ್ರೈ ಫ್ರೂಟ್ಸು ಹಾಕ್ಕೊಂಡಿದ್ದ ಆಯ್ತು ನೋಡ್ರಿ. ಇವಾಗ ಈಗ ಗೋಡಂಬಿ ಕೂಡ ಹಾಕ್ಕೊತೇನೆ. ಇಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡಿದ್ದೆಲ್ಲ ಅದನ್ನು ಹಾಕ್ಕೊಂಡ್ಬಿಡ್ತೇನೆ. ಇವಾಗ ನೋಡ್ರಿ, ಕಾಮ್ ಕಸ್ತೂರಿ ಬೀಜ ಇನ್ನು ಇತ್ತಲ್ಲ ಅವನ್ನ ಈ ರೀತಿ ಹಾಕ್ಕೊತೇನೆ ನಾನು. ಮೊದ್ಲೇಕನ ಮಿಕ್ಸ್ ಮಾಡ್ಕೊಂಬಂದನು ಕೂಡ ಹಾಕೇ ನಾನು. ಈಗ ಸ್ವಲ್ಪ ಸರ್ವ್ ಮಾಡ್ಕೋಬೇಕಾದಾಗ ಈ ಒಂದು ಕಾಮ್ ಕಸ್ತೂರಿ ಬೀಜನ ಈ ರೀತಿ ಹಾಕಿಕೊಟ್ರೆ ಇನ್ನೂ ರುಚಿ ಹೆಚ್ಚಿಗೆ ಆಕೈತಿ, ನೋಡೋಕ್ಕೂ ಕೂಡ ಚಂದ ಅನಿಸ್ತೈತಿ ರೀ. ಅದು ನೋಡೋಕೆ ಸೂಪರಾಗಿನೂ ಕಾಣ್ತೈತಿ. ಹೀಗಾಗಿ ಸರ್ವ್ ಮಾಡಬೇಕಾದಾಗ ಈ ರೀತಿ ಒಮ್ಮೆ ಮಾಡಿಕೊಡ್ರಿ ನೀವು. ಈಗ ನೋಡಿರಿ, ಕಾಮ್ ಕಸ್ತೂರಿ ಬೀಜ ಹಾಕ್ಕೊಂಡಿದ್ದು ಆಯ್ತು. ಇವಾಗ ನಾವೇನು ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ಲ ರೀ ಸಾಬುದಾನನ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊತೇನೆ ಈಗ ಮೇಲ್ಗಡೆ. ಈ ರೀತಿ ಡೆಕೋರೇಷನ್ ಮಾಡಿ ಕೊಟ್ರೆ ಅಂಕ್ರೂ ನೋಡೋರಿಗೆ ಇದು ಕುಡಿಬೇಕಂತ ಇನ್ನೂ ಹೆಚ್ಚಿಗೆ ಆಸೆ ಆಕೈತೆ ನೋಡ್ರಿ. ಈಗ ಸಾಬುದಾನ ಕೂಡ ಹಾಕ್ಕೊಂಡಿದ್ದಾಯ್ತು. ಇವಾಗ ರೆಡಿ ಆಯ್ತು ನೋಡ್ರಿ ಕರ್ಬೂಜ ಹಣ್ಣಿನ ಹೆಲ್ದಿ ಆದಂತಹ ತಂಪು ತಂಪಾದಂತಹ Kharbuja Hannina Juice ರೆಡಿ ಆಯಿತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ಈ ಒಂದು ರೆಸಿಪಿ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ.